ಗ್ರೂಪಿಗೆ ಹಾಕಿದ್ನ. ಪೀರ್ ದೇವ ಅಂತ ಹೇಳಿ ಬೆಳಗಾವಿ ಒಳಗ ಕುರಿ ಗಾಯವ, ಮನಿ ಇಲ್ಲ ಅವನಿಗೆ.
ಹೌದ್ರಿ, ಹೌದ್ರಿ.
ಕುರಿ ಗಾಯವ ಪೀರ್ ದೇವ ಅಂತ ಹೇಳಿ IPS 551 rank ತೊಗೊಂಡು ಕುರಿ ಕಾಯ್ಕೋತ ಅಭ್ಯಾಸ ಮಾಡಿ IPS. IPS ಅಂದ್ರೆ Indian Police Service. ನಾಳೆಗೆ ಅವ SP ಆಗಿ ಬರ್ತಾನ, ಮುಂದೆ IAS ಆತಾನ. ಅವು ಎಂಥ ಪುಣ್ಯ ಇರ್ತದಂತಂದ್ರೆ ಅವ್ರಿಗೆ ಕಲಿಸಿದವರು ನಮ್ಮ ದೋಸ್ತ. ಅವ್ರ ಫೋನ್ ನಂಬರ್ ತೊಗೊಂಬಂದಿದ್ದು, ಯಾರೇ ಮಾತಾಡ್ರಿ, ಅಂಥವ್ರನ್ನ ಕರ್ಕೊಂಬಂದು ಮಕ್ಕಳಿಗೆ.
ಮೂರು ಮಂದಿನ
ಸುವರ್ ಆಗಾನು ಇವನ.
ಸುವರ್ಕ ಬಚ್ಚ ಆದವನು ನೀನು.
ಹೌದು, ಇವ್ ಎದ್ರಲ್ಲೇ ಹೊಡೆದ್ರು ಕಡಿಮೆ ಐತಿ ತಂಗಿ.
ಅದಕ್ಕ ಒಂದು ಮಾತು ಹೇಳತ್ತೇರಿ.
ಏನ್ ಹೇಳ್ತಾನವ?
ಹಂದಿ ನಂದಿ ಆದೀತಿ ಅನ್ನೋತನತಿಪ್ಪ ಅಂದ್ರೆ ಯಾವ ನರಕಾಸುರ ದೈತ್ಯ ನರಕದ ಕ್ವಾಟಿ ಒಳಗೆ ಹೋದ ಗೋಪಿಕಾಸ್ತ್ರೀಯರನ್ನ ಇಟ್ಟಾಗ ಸ್ವತಃ ನಿನ್ನ ಕೃಷ್ಣ ಪರಮಾತ್ಮ ತಾನಾಗೆ ಹೋಗಿ ಹಂದಿಯಾಗಿ ನರಕದ ಕ್ವಾಟಿ ಒಳಗೆ 21 ದಿವಸ ಯುದ್ಧ ಆಡ್ತಿದ್ದ.
ಹೌದು. ಹೌದವ. ಏನ್ ಮಾಡ್ತಿದ್ದ? ಹೌದ. ಹೌದು.
ಹಂದಿ ಆದವನು ನೀನ.
ಹಾ, ಇವನರ್ಲೆ ಹೋಗಿ ಬಿಡ್ಸ್ಕೊಂಡ್ ಬಂದಾನ.
ನಿನಗ ಪ್ರಶ್ನೆ ಏನ್ ಕೇಳಿವು?
ಏನಂತ ಕೇಳಿದೇವ್ರಿ?
ಬಸವಣ್ಣಪ್ಪನ ಸುದ್ದಿ ಹೇಳತ್ತೀರಿ.
ಹೌದು.
ಬಸವಣ್ಣಪ್ಪಗೆ ಎರಡು ಕೋಡ್ ಅದಾವ.
ಅದು.
ನಡಬಾರ್ಕಿನ ಒಂದು ಕೋಡ್ ಇಲ್ಲ.
ಹಾ, ಹಾ.
ಆ ಕೋಡ್ ಏನಾಗಿ ಉಳದೈತಿ ಅಂತ ಕೇಳೀನಿ.
ಅಲ್ಲಿದಲ್ಲಿ ಇಟ್ಟು ಹೋಗ್ಯ ನೀವು.
ಯಾಕ?
ಹಂಗ್ಯಾಕ ಹೋ ಜೋಕುಮಾರ?
ಸತ್ಯತ.
ಹಾ?
ನಾವ್ ಹೇಳ್ರಿ ಸತ್ತಗಿತ್ತ ನೀ ಸಾವಕಾಶ
ಏ ಜಿಗದು ಬೀಳಿ ಇಲ್ಲೇ ಇಲ್ಲ ಹೋಗಿದ್ದೇನೆ ಅವನು.
ಅದಕ್ಕ ಈಗೇನ್ ಹೇಳತ್ತೀರಿಪ್ಪ?
ಹಾ. ಏನ್ ಹೇಳ್ತಾನೋ?
ಒಟ್ಟ ಪರಮಾತ್ಮನದನು ಆದಿಶಕ್ತಿ ಇಲ್ಲ ಅನ್ನುವಂತ ಮಾತು ಹೇಳತ್ತಾರು.
ಪರಮಾತ್ಮನೇ ಯಾರಿಗೆ ಕಾಣಿಸ್ಯಾನ ನಾವು?
ಮತ್ತ ನಾ ಹೇಳುತ್ತಕರಿ ಹ್ಞೂ ಅನ್ಲ.
ಹ್ಞೂ ಯವ್ವ.
ಬರೀ ನಿಂದ ಓಡ್ತೀನ ಮುಂದೆ.
ಇಲ್ಲ, ಇಲ್ಲ.
ಅದಕ್ಕ ಗಂಡನ ಕಾಲು ಬೀಳ್ಬೇಕತ್ರಿ ಹೊತ್ತು ಹೊಂಟ್ರೆ.
ಹಾ. ಹೌದಲ್ಲ?
ಇರ್ಲಿ, ಗಂಡನ ಕಾಲು ಬೀಳ್ಬೇಕು, ಅದು ಗಂಡ ಹೆಂಡತಿ ಗತ್ತಿರ್ಬೇಕು, ಸಂಸಾರದೊಳಗೆ ಜತ್ತಿರ್ಬೇಕು.
ಹೌದ.
ಅಕ್ಕಿ ಮಾತಿನ್ಯಾಗ ಅವ ಇರ್ಬೇಕು, ಅವನ ಮಾತಿನ್ಯಾಗ ಅಕ್ಕಿ ಇರ್ಬೇಕು.
ಇರ್ಬೇಕಲ್ಲ.
ಅಕ್ಕಿ ಕಾಲು ಅವರೇ ಬೀಳಿ, ಅವನ ಕಾಲು ಅಕ್ಕಿರೇ ಬೀಳಿ.
ಬೀಳಿ, ಬೀಳಿ.
ಆದ್ರ ಸ್ವತಃ ಗಂಡ ಕೂತ್ಕೊಂಡು ಹೆಂಡತಿ ಕಾಲು ಬಿದ್ದದ ಸಿದ್ಧಾಂತ ಐತಿ.
ಹಾ, ಮತ್ತೇನು? ಹಾ, ಐತ್ರಲ್ಲ.
ಹೆಂಡತಿ ಕಾಲು ಬೀಳುದು ಬೇರೆ, ಗಂಡ ಕೂತ್ಕೊಂಡು ಹೆಂಡತಿ ಕಾಲು ಬಿದ್ದಾನ.
ಹೌದ್. ಹೇ, ಬಿದ್ದಾನ್ರಲ್ಲೇ.
ಯಾವ ದ್ವಾಪರ ಯುಗದಾಗ ಇವರಪ್ಪ ಯಾವ ಧರ್ಮರಾಜ ಹೊತ್ತ ಹೊಂಟ ತನ್ನ ಮನಿ ಬಿಟ್ಟು ಹೊರಗೆ ಬರ್ಬೇಕಾದ್ರೆ ದ್ರೌಪದನ ಕಾಲು ಬೀಳಲಾರ್ದ ಹೊರಗೆ ಬರ್ತಿದ್ದಿಲ್ಲ.
ಏನಾಯ್ತ್ರಿ? ಹೌದ. ಏನ್ ಮಾಡ್ತಿದ್ರಿ? ಧರ್ಮರಾಜ.
ಇದು ಮಹಾಭಾರತ ಲೇಖಿ.
ಹೌದು, ಹೌದ್ರಲ್ಲ.
ಅಂತಾದೇನು ತಪ್ಪು ಮಾಡಿದಪ್ಪ ನಿನ್ನ ಧರ್ಮರಾಜ?
ಏನ್ ಮಾಡಿದ ತಮ್ಮ?
ಹೆಂಡತಿ ಕಾಲು ಹೆಂಡತಿ ಗಂಡನ ಬೀಳ್ಬೇಕ?
ಹೌದ.
ಗಂಡ ಯಾಕೆ ಹೆಂಡತಿ ಕಾಲು ಬೀಳ್ತಿದ್ದ?
ಯಾಕೆ ಬೀಳ್ತಿದ್ ಹೇಳು ಮೀಸೆ.
ಮೀಸೆ ಅಂದೇವ್, ಮೀಸೆ ಅಂದೇವ್.
ಮೀಸೆ.
ಅದಕ್ಕ ಮಾಡ್ಕೊಂಡ ಹೆಂಡತಿ ಕಾಲು ನೀ ಬೀಳ್ಬೇಕಾದ್ರ ಈಗ ಏನ್ರಿ ಒಂದ್ ಮನ್ಯಾಗ ಬಡದಾಡ್ತಿರ್ತಾವು, ತಪ್ಪಾಗಿರ್ತತಿ.
ಹಾ. ಹಾ. ಆಗ್ತೈತ್ಲ.
ಹಿರಿಯರ ಕಾಲ್ ನಾ ಬೀಳ್ತೀವಿ, ಆ ಸನ್ನಿವೇಶ ಬಂದಿರ್ತತಿ.
ಬಂದಿರ್ತೈತಿ.
ಕಾಲು ಬೀಳೋ ಸನ್ನಿವೇಶ ನಮಗೆ ಬಂದಿರ್ತತಿ, ಬೀಳ್ತೀವ.
ಹೌದು ಹೌದು.
ಹೆಂಡತಿ ಕಾಲ ಕಂಡು ಕೂತ್ಕೊಂಡು ಬೀಳ್ಬೇಕಾದ್ರ ಗಂಡಗೆ ಯಾವ ಸನ್ನಿವೇಶ ಬಂದಿತ್ತ?
ಹೌದು, ಮಾತು ಕರೆ ಇದ್ರ ತಂಗಿ ಕೇಳುದ.
ಆಕೆಗೆ ಅವಂಗ ಅಂತದೇನು ಮಾತು ನಡೆದಿತ್ತ?
ಹೌದು ಹೌದಲ್ಲ.
ಯಾವ ಟೈಮ್ಕ ಕಾಲು ಬಿದ್ದಾನೋ, ಏನು ಕಾರಣಕ್ಕೆ ಬಿದ್ದಾನೋ?
ಹೌದು, ಬಂದು ಹೇಳ ನೋಡೋಣ.
ಗಂಡ ದೊಡ್ಡವ, ಗಂಡ ದೊಡ್ಡವ, ಗಂಡ ಹೆಚ್ಚಿನವ ಅಂತ ಹೇಳ್ಕೋತ ಬರೋದ.
ಹೌದ. ಏ ಬಂದ ಅಂದ್ಲೆ.
ಮಾಡ್ಕೊಂಡು ಹೆಂಡತಿನ ಸಂರಕ್ಷಣೆ ಮಾಡೋದು ಮೊದಲು ಕಲಿಯ.
ಏ ಕಲಿ.
ಹಿಂದಗಡೆ ಗಂಡ ಆಗಕ್ಕೆ.
ಹೌದು ಹೌದ್ರಲ್ಲ.
ಈ ಗಂಡ ಬೇರೆ ಇವ.
ಈ ಗಂಡ ಯಾವ?
ಇವ್ ಮಾಡ್ಕೊಂಡು ಹೆಂಡ್ತಿನ ಯಾವನ ಕೈಯಾಗ ಕೊಟ್ಟು ಬರೋ ಗಂಡದನ ಕರಿ, ಮೆಟ್ಟಿಗಚ್ಚು ಗಂಡ ಅಲ್ಲಿ ಇವ.
ಈ ಸುನಾಲ್ ಗಂಡ ಹಿಂಗರ್ಲೆ ಮೂರು ಮಂದಿ.
ಹಾ.
ಖರೆ ಐತಿ.
ಮೆಟ್ಟಿಗಚ್ಚಾರಂತೂ ನೀವು ಅಲ್ಲ.
ಅಲ್ಲ.
ಸ್ವತಃ ಮಾಡ್ಕೊಂಡು ಹೆಂಡ್ತಿನ ಐದು ಮಂದಿ ಇದ್ರಿ ಗಂಡ್ರ.
ಹಾ, ಯಾರ್ಯಾರಿ?
ನಕುಲ, ಸಹದೇವ, ಭೀಮ, ಧರ್ಮ, ಅರ್ಜುನ.
ಹೌದಲ್ಲ.
ಐದು ಮಂದಿ ಗಂಡ್ರಿದ್ರಿ.
ಹಾ.
ದ್ರೌಪದ ದೇವಿ ಸೀರಿ ಸೆಳ್ತಿದ್ದ ದುಷ್ಟ ದುಶ್ಯಾಸನ.
ಹೌದು.
ಐದು ಮಂದಿ ತೆಳಗ ಚಂಡ್ ಹಾಕಿ ಕೂತ್ರಿ ಕೈಲಿ ನೇಗಲ್ದವ್ರಗತ್ಲೆ.
ಖರೆ ಐತಲ್ಲ.
ಯಾಕೋ ಮಗನ, ನನ್ನ ಹೆಂಡತಿ ಸೀರೆ ಯಾಕೆ ಜಗತ್ತೈತ?
ಹಾ.
ಒಬ್ರೇ ಮಗ ಹೇಳ್ಬೇಕಲ್ಲ.
ಇವ್ ತಾಳೆ ಅವ್ರು ಹೇಳ್ಬೇಕಲ್ಲ.
ಇವ್ ಎದ್ದು ಏನು ಮಾಡ್ತಾನ?
ಏನ್ ಮಾಡ್ತಿದ್ರಿ?
ಆಕಿನ ಬಿಡ್ತಿದ್ದ, ಇವನು ಜಗತ್ತಿದ್ದ ಮಾತು.
ಇವನ್ ಜಜ್ಜಿಗೆ ಜಗ್ಗುದು ಬೇಜಂಗಿ ಜಗ್ಗಿಗೆ ಜಗ್ದು ಜುತ್ ಎರಡು ತಡ.
ಅದು ಜಜ್ಜಿ ಜಜ್ಜುದು ಒಂದ, ಜಗ್ಗಿ ಜಜ್ಜುದು ಒಂದ.
ಎರಡು ಒಂದ ಅದು.
ಹ್ಞೂ, ನಿನಗೆ ಯಾಕೋ ಜರ ತೊದಲ್ ಹೈಲಾಯ್ತು ನೋಡಿ.
ಇಲ್ಲ ಇಲ್ಲ, ಆಯ್ದು ಅಟ್ಟ.
ಜರ ಹಸಿ ಅಡಿಕೆ ತಿನ್ನೋದು ಬಂದ್ ಮಾಡ.
ಈ ಮದ್ ಮಾಡ್ತಾನ ಇನ್ ಮ್ಯಾಲ, ಇನ್ ಮ್ಯಾಲ ಒಟ್ಟು ಬಂದ್ ಮಾಡ್ತಾನ. ಖಾನ ಪೀಡ ಸೋಡ ಎಲ್ಲ ಬಂದ್.
ಖಾನಾ ಪೀನಾ ಸೋನಾ ಸಬ್ ಕುಚ್ ಬಂದ.
ಏ, ಎಲ್ಲ ಬಂದ್ ಇನ್ನ ಸಾಧು ಆಗ್ತಾನ.
ನೀ ಖಾನಾ ಪೀನಾ ಬಿಡ್ಬೋದು ಕರೆ, ಸೋನಾ ಏನು ಬಿಡಂಗಿಲ್ಲ ತಗೋ ನೀ.
ಇಲ್ಲ ಇಲ್ಲ ಇಲ್ಲ, ಇನ್ನು ಎಲ್ಲ ಕಡಿಮೆ ಆಗೋದಿಲ್ಲ ತಂಗಿ.
ಸೋನಾ ನೀ ಬಿಟ್ಟಿ ಅಂದ್ರೆ ನಿನ್ ಗೋಣನ ಮುರಿತಾರ ಮನ್ಯಾಗ.
ಏನತಿ?
ಅದಕ್ಕ ಈಗೇನ್ ಹೇಳತ್ತೇನ್ರಿಪ್ಪ?
ಏನಂತ ಹೇಳ್ತಾನು?
ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ, ನಾ ಭಾಳ ದೊಡ್ಡವ ಅಂತ ಹೇಳತ್ತೇನೋ.
ಅಂತ ಹೇಳ್ತಾನಲ್ಲ ಇವ.
ಅದಕ್ಕೆ ಕವಿಗಳೇನ್ ಹೇಳ್ತಾರೋ?
ಏನಂತ ಹೇಳ್ತಾರಿ?
ಹಾಗೂ ಇಲ್ಲ ಅಂತ
ಹೌದಲ್ಲ.
ಏ ಸುಳ್ಳ
ಯಾಕ ಹೇಳ್ತಿ?
ಏ ನಿರಾಕಾರ
ಗುಣ ಆಚೆ ಕಡೆ ಶಕ್ತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಏ ನಿರಾಕಾರ
ಗುಣ ಆಚೆ ಕಡೆ ಶಕ್ತಿ ಹಾಗೆ ಆಗ ಹಾಗೆ ಆಗ ಹಾಗೆ.
ಮಾವೀರ
ಬೆಟ್ಟದಾನೋ ಮರಜೆಗ ಬಂದಾಳೋ.
ಮಾವೀರ
ಬೆಟ್ಟದಾನೋ ಮರಜೆಗ ಬಂದಾಳೋ, ಮರಜೆಗ ಬಂದಾಳೋ.
ಪಾತಾಳಕ್ಕೆ ಇಳಿಬೇಕು, ಪಾತಾಳಕ್ಕೆ.
ಹೊತ್ತ ಹೊಂಡ ತಕ ಮಾಡ ನಮ್ಮಂಗ ಗತ್ತ.
ಏ, ಇವ್ ಮಾಡೋದಿಲ್ಲ.
ಇವನೇನು ಕುಡು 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 ಬಿಡೋದನ್ನ ಸೋಂಗ.
ಕೌದೇನ ಕೆಲಸನ ಮಾಡ ಇವ್. ಇದಲ್ಲ ಕುಳುಕುಳುದಲ್ಲ. ಅಲ್ಲಿ ಹೋಗಿ ಅವನ ಮನೆ ಹೋಗಿ ಗುಳು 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 ಮಾಡುದು.
ಇವ್ರು ಹೆಂಗ್ ಮಾಡತ್ತಾರ ಮಾಸ್ತರ್ ಹಾಡ್ನ್ಯಾಗ ಹೇಳ.
ಹೆಂಗ?
ಅದಕ್ಕ ಹೆಂಗ್ ಮಾಡ್ಲತ್ತೀರಪ್ಪ?
ಚಲ್ ಚಲ್.
ಇವ್ರು ನೋಡು ಹೆಂಗ್ ಮಾಡ್ತಾರಪ್ಪ ಅಂದ್ರ, ಚಲ್ ಚಲ್ ಮೇರಿ ಸಾಥಿ, ಓ ಮೇರಿ ವಾತಿ, ಬಚ್ಚಲದಾಗ ಹೇತಿ, ಇಂಥ ಕೆಲಸ ಮಾಡ್ತಾರೆ ಇವ್ರು.
ಹಾ.
ಇದನ್ನೆಲ್ಲ ಮಾಡ್ಬೇಕಾದ್ರೆ ತಾಯಿನೇ ಬೇಕು.
ಹೌದೌದು.
ಈ ಕೆಲಸ ಮಾಡೋ ತಾಯಿನೇ ಬೇಕಲ್ಲ.
ಹಾ.
ಇವ್ರ ಅಪ್ಪ ಮಾಡ್ತಾನ?
ಇಲ್ಲ.
ಏನೇ ಮಾಡ್ಕೊಂಡ ಹಡ್ದುರ್ ಕುಂಡಿರ್ತಾನ ನೀವು ಸೆಡ್ಗ.
ಅದಕ್ಕ ಅವಂಗೊಂದು ಭ್ರಮೆ ಆಗ್ಯದಪ್ಪ.
ಸೆಡದ. ಹೆಂಗವ?
ಒಟ್ಟ ಗಣಮಗನ ಇದ್ರನ ಎಲ್ಲ ಆಗ್ತತಿ ಅನ್ನೋ ಲೆಕ್ಕ ನಡ್ದೈತಿ.
ಹೌದು ಹೌದ್ರಲ್ಲ.
ಮಕ್ತುಮ ಕಾಕ, ನೀ ಸತ್ತ ಮ್ಯಾಲ ನಿನ್ ಹೆಣ ಸಿಂಗಾರ ಆಗ್ಬೇಕಾದ್ರೆ ಹೆಣ್ಣು ಬೇಕ.
ಇವ್ ಕಾಕಾನ ಚಾಚಾನ.
ಇವ್ ಸಾಚ ಇರ್ಲಿ, ಇವನು ಸಾಚಾರ ಇರ್ಲಿ ಅನ್ಕ ತಡಿ.
ಇರ್ಲಿಲ್ಲ.
ಅದಕ್ಕ ನೀ ಸತ್ ನಾಳೆ ಗ್ವಾಡಿ ಕುಂಡ್ರಬೇಕಾದ್ರೂ ಹೆಣ್ಣು ಬೇಕ.
ಹೌದು. ಏ, ಬೇಕಿರ್ಲ.
ನಿನ್ನ ಹೆಣ ಶೃಂಗಾರ ಆಗ್ಬೇಕಾದ್ರೂ ಹೆಣ್ಣು ಬೇಕ.
ಹೆಣ್ಣು ಬೇಕ್ರಿ.
ನೋಡ್ರಿ, ನೀವು ಲಗ್ನ ಮಾಡ್ತಾರ ಈಗ.
ಏನ್ ಮಾಡ್ತಾರಲ್ಲ?
ಲಗ್ನ ಆಗಿ ಸುದ್ದ ಆಗಿತ್ತಂದ್ರ ಅಟ್ಟ ಗ್ವಾಡಿ ಕುಣಿಸ್ತಾರ.
ಹೌದು ಹೌದಲ್ಲ.
ಲಗ್ನ ಆಗಿ ಸುದ್ದ ಆಗಿರ್ಲಿಕ್ಕಂದ್ರ ಗ್ವಾಡಿ ಕುಣಸಂಗಿಲ್ಲ ನೀನ.
ಏನು ಹೆಂಗ್ ಮಾಡ್ತಾರ್ರಿ?
ಯಾಕ?
ಯಾಕ್ರಿ?
ಇದ್ರದ್ದು ಸುದ್ದ ಆಗಿಲ್ಲ ಎತ್ತು ಇದನ್ನ ಅಡ್ಡಾಡತ್ತಾರ ಸರ್ಕರ್ ಹುಡುಗಿನ ಮಾಡ್ಕೊಂಡಿರ್ಲಿಕ್ಕಂದ್ರ.
ಹೌದು ಹೌದ್ರಲ್ಲ, ಅಡ್ಡಾಡಿ ಹಾ.
ಹುಡುಗಿನ ಮಾಡ್ಕೊಂಡಿದ್ದಿ. ಸುದ್ದಾಗ್ಯಾನ ಮನಸ್ಸು ಮಗನ ಕುಣಸ್ರ ಗ್ವಾಡಿ.
ಹೌದು ಹೌದು, ಖರೆ ಐತಿ.
ನಾ ಇದ್ರ ಗೋಟ.
ಹಾ, ಗೋಟ.
ಇರ್ಲಿಕ್ಕ ಅಡ್ಡಾಡ.
ಅಡ್ಡಾಡ ಹೋಗುದು ಬರ್ರಿ ಇವ್ನು ಹೋಗಿ ಸುನಾಳ ಮಕ್ತುಮ್ನ.
ನೀನ ಡಿಸೈಡ್ ಮಾಡ್ಕೋ, ಏನ ಗೋಟ್ ಹೋಗ್ಬೇಕತ್ತೀವಿ, ಏನ ಅಡ್ಡ ಹೋಗ್ಬೇಕತ್ತೀವಿ ಹೊತ್ತು ಕುಡದ.
ಹಾ, ಮೂರು ಮಂದಿ ಹೇಳ್ರಪ್ಪ ನೂರ ಏನ್ ಹೇಳ್ತೀರಿ?
ಅದಕ್ಕ ಇದು ಅಲ್ಲದಪ್ಪ.
ಏನಾಯ್ತ್ರಿ? ಮತ್ತೇನ್ರಿ?
ಈಗ ನೋಡ್ರಿ ನೀವು ಹೆಣ್ಣಿನಿಂದ ಹೆಣ ಹೆಂಗ ಶೃಂಗಾರ?
ಹಾ, ಹೆಂಗ್ರಿ?
ಏನೋ ಮನಿಯೊಳಗೆ ಯಾರೇ ಹಿರಿಯರ್ ತೀರ್ಕೊಂಡಿದ್ರಂದ್ರ ಒಂದ್ ಅಗದಾಗ್ತದ್ರಿಪ್ಪ.
ಹೌದ್. ಏನಾಗ್ತದ್ರಿ?
ಹೆಣ್ಣು ಮಗಳ ಮಾಡಿರುವಂತದ ಎಲ್ಲ ಹತ್ತು ಕರುದು ಗದ್ದ ಹಿಡೋದ.
ಹಾ. ಹೌದಾ?
ಹಂಗೋ ಯಪ್ಪ ಹಿಂಗೋ ಯಪ್ಪ ಅಂತ ಹೇಳಿ ಹಾಡ್ಯಾಡಿಕೊಂಡ ಅತ್ತ ಹೆಣ ಶೃಂಗಾರ ಮಾಡ್ತತಿ ಹೆಣ್ಣ.
ಹೌದ್. ಹಾ. ಖರೆ ಐತ್ಲ.
ಇದು ಗಂಡ ಕೂತಿರ್ತತಿ ಅನ್ರಿ, ಸುಣ್ಣಾಳ ಗಂಡ.
ಇದೇನ್ ಮಾಡ್ತೈತಿ ಗಂಡ?
ಇದ ದೂರ ಕೂತಿರ್ತತಿ, ಎರಡು ಮೊಳಕಾಲ ಪಟ್ಟ್ಯಾಗ ತನ್ನ ತಲಿ ಹಾಕಿ ಮ್ಯಾಲ ಒಂದು ಟಾವೆಲ್ ಹೊಕ್ಕೊಂಡ.
ಹಾ. ಹೌದಾ?
ಮೊದಲು ಇದನ್ನ ಯಾವಾಗ ಎತ್ತಾರ, ಮೂರು ಕೂಳು ಯಾವಾಗ ನನಗೆ ಕೊಡ್ತಾರ ಅಂತ ಹೇಳಿ.
ಆಹಾ, ಅತಾನ.
ಅದಕ್ಕ ಯಾವ ಕಬೀರ್ದಾಸರು ಒಂದು ಮಾತು ಹೇಳ್ಯಾರ.
ಹೌದು. ಏನಂತ ಹೇಳ್ತಾರೆ ಕಬೀರದಾಸರು?
माँ की कदमों के नीचे जन्नत है.
ಹೌದು ಹೌದಲ್ಲ.
ತಾಯಿ ಪಾದ ಕೆಳಗ ಸ್ವರ್ಗ ಐತೆ ಅಂದಾರ.
ಹೌದು ಹೌದು.
ಏನ ಅಪ್ಪನ ಪಾದ ಕೆಳಗ ಐತೆ ಅಂದಾರನ?
ಇಲ್ಲ.
तेरे बाप की पाँव के नीचे जन्नत ಇಲ್ಲ.
ಇಲ್ಲ ಇಲ್ಲ.
मेरे अम्मा की पाँव के नीचे जन्नत.
ಹೌದು.
ಆ ಜನ್ನತದೊಳಗ ನೀ ಅಂದ್ರ ನೀ ನನ್ನ ತೆಳಗ.
ಹೌದು. ಹೌದು ಹೌದು.
ನಿಮ್ಮ पाँव के नीचे ನಾವಿಲ್ಲಪ್ಪ.
ಇಲ್ಲ ಇಲ್ಲ ಇಲ್ಲ, ಇವನು ಹೌದು.
ಎಲ್ಲಿ ಹೋಗ್ತಿ ಹೋಗ. ನೀ ಬರ್ಬೇಕು ಇಲ್ಲೇ.
ಹಾ, ಇಲ್ಲಿಗಿರ್ಲೆ.
ಸ್ವರ್ಗ, ಮರ್ತ್ಯ, ಪಾತಾಳ ಲೋಕ ಇವೆಲ್ಲ ಕಾಣ್ಬೇಕಾದ್ರ ತಾಯಿ ಪಾದ ಕೆಳಗ ಅಡಿ ಆಗ್ಬೇಕು.
ಹೌದು ಹೌದಲ್ಲ.
ಆಕಿನ ಬಿಟ್ಟ ಕಡಿಯಾಕಾಗ್ಲಕ್ಕ ಬರಂಗಿಲ್ಲ.
ಖರೆ ಐತವ.
ಅದಕ್ಕ ಎಲ್ಲ ನನ್ನಿಂದ ಆಗೈತಿ, ನಾ ಮಾಡಿ, ನಾ ಭಾಳ ದೊಡ್ಡವ ಅಂತ ಹೇಳತಿ ಅಂದ್ರ ಅದಕ್ಕೆ ಹೇಳ್ತಾರ, ಆಗು ಇಲ್ಲ ಅಂತ ಈಗೂ ಇಲ್ಲ ಅಂತ ಸುಳ್ಳ ಯಾಕೋ ಹೇಳ್ತಿ?
ಹಾ. ಹಾ, ಹೇಳ್ತಂದ್ರಲ್ಲ. ಯಾಕೆ ಹೇಳ್ತಿ?
ನಮ್ಮ ಮಕ್ತುಮ್ ಕಕ್ಕ ಮಾಡೋದಾಗದ್ ಹೆಂಗಾಲೈತಿ ಗೊತ್ತೇನ?
ಹೆಂಗ್ರಿ ತಂಗಿ?
ಮಕ್ತುಮ್ ಕಕ್ಕನಂತ ಒಂದ್ 10 ದನ ಸಾಕಿದತ್ರಿ ಮನ್ಯಾಗ.
10 ದನ ಸಾಕಿದ್ರಿ?
ಹಾ, ಇವ್ ಮಾಡೋದಾಗದ್ ಹೆಂಗ ಆಗ್ಲತ್ತೈತಿ?
ಹೆಂಗ್ರಿ?
ಒಂದ್ 10 ದನ ಸಾಕಿದ.
ಹೌದ್ರಲ್ಲ.
ಒಂದ್ ದಿವ್ಸ ದನ ಬಿಡ್ಲಕ್ಕ ತಡ ಆಗಿತ್ರಿ ಮನ್ಯಾಗ.
ಏನ್ ಮಾಡ್ತಿದ್ರಿ?
ನನ್ನಂತಕ್ಕಿ ಹೆಂಡತಿ ಬಾಳ ಬೆರಿಕಿದ್ದಳ.
ಹೌದ್ರಲ್ಲ.
ಏ ದೌಳವನ, ನೆರಿ ಹೊರಿ ಅವ್ರ ದನಗಳು ಬಿಟ್ಟಾರ.
ಹಾ. ಹೌದು.
ನೀ ಯಾವಾಗ ಬಿಡ್ತೀನ ದನಗಳು ಅಂದ್ಲಕಿ.
ಹೌದಲ್ಲ.
ಏ ಇದೇನು ದೊಡ್ಡದಾಗದು ಬಿಡ್ತಾನಂದ.
ಅವಾಗ
ಮಾರಿ ಮ್ಯಾಲಿನ ಕೌಂದಿ ತೆಗೆದು ನೋಡ್ದ, ಹೊತ್ತು ಬಂದಿತ್ತು ನೆತ್ತಿ ಮ್ಯಾಲ.
ಹೌದಲ್ಲ.
ಗಾಬರಿ ಅದ.
ಹಾ.
ದನಗಳು ಬಿಡ್ಬೇಕತ್ ಬರಬರ ಎದ್ದವನ.
ಏನ್ ಮಾಡ್ತಾನ್ರಿ?
ಜಳಕ ಮಾಡಿದ.
ಹೌದ್.
ಮ್ಯಾಲೊಂದು ಮುಂಡ ಹಾಕೊಂಡ, ದೋತ್ರ ಉಟ್ಕೊಂಡ, ಗಂಡಗಚ್ಚಿ ಹಾಕೊಂಡು ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ.
ಹಾಕೊಂಡ್ರೆ. ಉಟ್ಕೊಂಡ. ಅವಾಗ ಏನ್ ಮಾಡ್ತಾನ್ರಿ ಹೋಗಿ?
ದನಗಳು ಬಿಟ್ಟುಕೊಂಡು ಅಡವ್ಯಾಗ ಹೋದ.
ಹೌದಲ್ಲ.
ಆ ದನಗಳ ಒಳಗ ಆಕಳು ಒಂದು ತುಂಬಿ ಒಯ್ಲಕ್ಕಾಗಿತ್ತು.
ಹೌದ್ರಿ, ತುಂಬಾ ಏಲಾಕಾಗಿತ್ರಲ್ಲ.
ಆಕಳ ಬಾರ ದೋಣಿ ಆಗಿತ್ತು. ಆಕಳ ಐತ ಅಡವ್ಯಾಗ.
ಏನೈತ್ರಿ?
ಹೋರಿಕರನೇ ಐತೆ.
ಹೌದ್ರಲ್ಲ.
ಹೋರಿಕರ ಐತಿ. ಈ ಕಣ್ಣು ಮುಚ್ಕೆ ಹಂಗ ತಿರುಲ ಐತಿ ನೋಡ್ರಿ, ಹಿಂಗ ಹೌಸ್ ಬಾಳ ಆತದಕ್ಕ.
ಹೋರಿಕರ ಇದ್ದಿದ್ಕ.
ಕಣ್ಣ ಮುಚ್ಚಿರ್ತಾನ್ರಿ ಅವ ಈಗ.
ಓಹೋ, ಯಾವತ್ತು
ಹುಟ್ಟಾಗ ಕಣ್ಣು ಮುಚ್ಚಿ ಹುಟ್ಟ್ಯಾನೋ.
ಏ, ಚಲೋ ಹುಟ್ಟ್ಯಾರು.
ಅದಕ್ಕ ಹೋರಿಕರ ಹುಟ್ಟಿತು, ಬಾಳ ಹೌಸ ಅದ.
ಹಾ. ಬಾಳ ಹೌಸಾದ್ರಲ್ಲ ಇವ.
ಆಹಾ ಅಂದಿವ.
ಹಾ, ಗುಂಡಪ್ಪಣ.
ನನ್ನ ಮನ್ಯಾಗ ಹೋರಿಕರ ಹುಟ್ಟೈತಿ.
ಹಾ.
50,000ಕ್ಕ ಮಾಲಕ ಆದ್ನಿನ ಅಂದ.
ಹೌದಲ್ಲ.
ಅಂದಾಗ ಮತ್ತಿನ್ನು ದನಗಳು ಹೊಡ್ಕೊಂಡು ಬರ್ಬೇಕಲ್ರಿ, ನಟ್ಟು ನೋಡು ಊರಾಗ ಮನಿ ಇತ್ತು.
ಬರ್ಬೇಕಲ್ಲ ಮನೆಗೆ.
ದನಗಳು ಹೊಡ್ಕೊಂಡು ಬರ್ಬೇಕಂತೇಳಿ ಬರ್ತಿದ್ದ.
ಹೌದು.
ಆ ಹೋರಿಕರಕ್ಕ ನಡಿಲಕ್ಕ ಬಿಟ್ಟ ತೆಳಗ.
ಏನ್ ಮಾಡ್ತಿದ್ರಿ ಆ ಹೋರಿ?
ಹುಟ್ಟಿ ಬರೇ ಒಂದು ತಾಸಾಗಿ ತದ್ಯಾಂಗ ನಡಿತೈತಿ?
ನಡಿದಿಲ್ಲ, ಬರುದಿಲ್ಲ.
ಜರ ನಡಿದು ಮತ್ತೆ ಬೀಳುದು, ಮತ್ತೆ ಜರ ನಡಿದು ಮತ್ತೆ ಬೀಳುದು ಮಾಡ್ಲಕ್ ಐತೆ.
ಹೌದು, ಹೌದ್ರಲ್ಲ.
ಇವಂದ.
ಏನಂತಾನು?
ಮೊದಲ ನಟ್ಟು ನಡು ಊರಾಗ ನನ್ನ ಮನಿ.
ಐತ್ರಲ್ಲ.
ಇದರ ಸಂಗಟ ಎಳ್ಕೋತ ಬೀಳ್ಕೋತ ಹೋದ್ರ ರಾತ್ರಿ 12 ಆಗ್ತತಿ ಮನಿ ಹೋಗಿ ಮುಟ್ಲಾಕ.
ಹಾ. ಖರೆ ಐತ್ರಲ್ಲ.
ಇದನ್ನ ನಡ್ಸ್ಕೋತ ಒಯ್ಯುದು ಬೇಡ.
ಹಾ, ಹೆಂಗ ಏನ್ ಮಾಡ್ಬೇಕು?
ಇದು ನಾನ ಎತ್ಕೊಂಡು ಹೋದ್ರ ಆತಂದಿವ.
ಹೌದು.
ಎತ್ಕೊಂಡು ಹೋದ್ರ ಆತತಿ ಹೋರಿಕರ ತಗೊಂಡು ತನ್ನ ಬಗಲಾಗ ಹಿಡ್ಕೊಂಡ.
ಹಾ, ಹಿಡ್ಕೊಂಡ ಬಳಗ ಏನಾಯ್ತ್ರಿ?
ಹೋರಿಕರ ತಗೊಂಡ ಬಗಲಾಗ ಹಿಡ್ಕೊಂಡ ಸುಮ್ಮ ಕುಂಡ್ರಲಿಲ್ರಿ ಹೋರಿಕರ.
ಅದು ಏನ್ ಮಾಡ್ತ್ರಿ?
ಒದ್ಯಾಡ್ಲಕ್ ಚಾಲೂ ಮಾಡ್ತೆ.
ಆ ಕರ.
ಒದ್ಯಾಡ್ಲಕ್ಕೈತು, ಒದ್ಯಾಡಿ ಒದ್ಯಾಡಿ ಒದ್ಯಾಡಿ.
ಹಾ.
ಹೋರಿಕರ ಒದ್ಯಾಡು ಬಡತಕ್ಕ ನಮ್ಮ ಸುನ್ನಾಳ ಮಕ್ತುಮ್ ಕಕ್ಕಂದ ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ತು.
ಏನಾತ್ರಿ? ಹಾ.
ಅದೇ ಒಂದು ಖಬರ್ ಐತಿದಿಲ್ಲ.
ಹೋ ಹೋ ಹೋ, ದೋತ್ರ ಕಡೆ ಕಳೆದು ಅಡವೆ ಬಿದ್ದಿತ್ತ.
ದೋತ್ರ ಕಳೆದ ಅಡವ್ಯಾಗ ಬಿದ್ದಿತ್ತು.
ಹೌದಲ್ಲ.
ಆ ದೋತ್ರ ಕಳೆದ್ರ ಕಳಿವತ್ತಕ್ಕಿಪ್ಪ.
ಮತ್ತೇನಾತ್ರಿ?
ಮುಂಜಾನೆ ಎದ್ದು ದನಗಳು ಬಿಡು ದನಿಗ್ಯಾಗ.
ಏನ್ ಮಾಡಿದ್ರಿ ಇವ?
ಇವ್ ದೋತ್ರ ಒಂದ ಹುಟ್ಟಿದ ಒಳಗ ಚೊಣ್ಣಿ ಹಾಕುದು ಇವ್ ಮರ್ತಿದ್ದು.
ಹಂಗೆ ಸಂಬರ. ನೀ ಯಾಕೆ ಕೈ ಹಚ್ಕೋತಿ?
ತೆಗಿಲಿ.
ಅದಕ್ಕ ಇವ ದನಗಳು ಬಿಡು ದನಿಗ್ಯಾಗ ಅವಸರ್ಲೆ ದೋತ್ರ ಒಂದ ಹುಟ್ಟಿದ್ದ.
ಆ, ಹೌದವ.
ಒಳಗ ಕಾಮನ್ ಐತವ.
ಹಾ, ಚಡ್ಡಿ ನೀ ಇಟ್ಟಿ.
ಹಾ.
ನಾವ್ ನೀನು ಹೇಳಿಲ್ಲಪ್ಪ, ನೀ ಯಾವಾಗ ಕೇಳಿದಿ?
ಏ ಇವ ಮೊದಲ ಇದನ್ನ
ಅದ ಈ ಕಮಿಟಿ ಅವ್ರು ಹೇಳೋಣಂಟ್ಲೆ ಹೇಳಿದೀವು.
ಕನಸು ಬಿದ್ದೈತಿ ಅವಂಗ.
ನಿನಗೇನು ಕನಸು ಬೀಳೈತಿ ಅಯ್ಯಪ್ಪ?
ಹೋರಿದ ಕನಸು ಬಿದ್ದೈತಿ.
ಅವಂಗ ಹೋರಿದ ಹೇಳಂದ್ರೆ ತಾಪಾಗ್ಲೈತಿ ಯಾರಿಗೆ ಗೊತ್ತು?
ಇಲ್ಲ ಇಲ್ಲ, ಕರೆ ಮಾಡ್ತಾನ ಅವ. ಏನವ? ಹಾ, ನಡೀಲಿ ಹಂಗ.
ಅವಂಗ ಹೆಂಗಾಗಲೈತಿ ಗೊತ್ತೇನ?
ಹೆಂಗ?
ನೀ ಈ ಊರಾಗ್ರಿ ಅದಿ ಇಲ್ಲೋ ಅಣ್ಣ?
ಹಾ.
ನಾವ್ ಏನ್ ಮಾತಾಡಿದ್ವಿ ಏನ್ ಹೇಳುದು ಕೇಳೋದಿಲ್ಲ ಇಲ್ಲ ಹಾಡ್ಕಿದ್ರೆ.
ಏ ಏನೂ ಇಲ್ಲ ಅವಂಗ.
ಈ ವಿಷಯ ತೆಗಿದನ ಈಗ ತೆಗ್ದದೀವು.
ಹೌದು.
ಮತ್ತೆ ಬಿಟ್ಟುಕೊಟ್ಟಿವಿ. ನಿನ್ನೆ ಬ್ಯಾದ ಹೇಳಿದಿ. ಜರ ಈ ಕಡೆ ಬಂದ ನಿನ್ನ ಸಾಚಾರ ತೋರ್ಸ ಮುಂದೆ ಫೋಟೋ ರೇ.
ನೋಡ್ರಿ ನೋಡ್ತೇವೆ ನಾವು, ಫೋಟೋ ತಗೋತಾರ.
ಫೋಟೋ ತಕ್ಕೋತೀವಿ ಜರ.
ಓ.
ಅದಕ್ಕೆ ಏನಾತಪ್ಪ ಅಂತಂದ್ರ, ಯಾವ ದನಿಗೆ ಒಳಗ ಯಾವ ದನಗಳು ಬಿಡು ದನಿಗ್ಯಾಗ ಶಿವಾಯ ನಮ ಆಗಿತ್ತು ದಗದ.
ಹಾ, ಏನಾಯ್ತು ತಂಗಿ? ಏನಾತು? ಹೌದ್ರಲ್ಲ. ಆಗಿತ್ತು.
ಮತ್ತ ಇವ ಹೋರಿಕರ ಹೊಡ ಹಿಡ್ಕೊಂಡು ಬಂದಲ್ಲ ಬಗಲಾಗ.
ಹಾ, ಮನೆಗೆ ಬಂದ್ರಲ್ಲ ಹಿಡ್ಕೊಂಡ.
ಹೋರಿಕರ ಹಿಡ್ಕೊಂಡು ಬರ್ಲಾಕತ್ತಿದ್ದ ಹೆಂಗ್ ಕೂತಾರ ನೋಡಿ, ನಾಲ್ಕು ಮಂದಿ ಹಿರಿಯರ್ ಹಿಂಗ್ ಕಟ್ಟಿ ಕೂತಿದ್ರಿ.
ಹೌದ್ರಿ.
ಕಟ್ಟಿ ಕೂತಿದ್ರ ಅವ್ರಂದ್ರು,
ಏನಂತ?
ಇದು ನಿನ್ನೆರೆ ಹಾಡ್ಕಿ ಮಾಡಿ ಹೋಗೈತಿ ನಮ್ಮ ಊರಾಗ.
ಹೌದ್ರಲ್ಲ, ಸುನಾವ್ ಮಕ್ತುಮ.
ಮೈ ಮ್ಯಾಲ ಅಂಗಿ, ತೆಳಗ ದೋತ್ರ, ಎಂತ ಚಂದ ಹಾಡ್ಕಿ ಮಾಡಿತ್ತು.
ಮಾಡೈತ್ರಲ್ಲ.
ಇಂದ್ಯಾನೋ ಜರ ಪರಕಾಗಿಲ್ಲ ಇವ್ ಮಗ ಅಂದ್ರ ಅವ್ರು.
ಆ ಪರಕಾಗ್ಯಾನ, ಹೆಂಗಾಗ್ಯಾನ ಪರಕ?
ಹೆಂಗ ಮ್ಯಾಲ್ ನೋಡ್ತೀಯ ಮುಂಡ ಐತಿ.
ಐತ್ರಲ್ಲ.
ಹಾ.
ಹೌದು.
ಬಗಲಾಗ ನೋಡ್ತೀಯ ಹೋರಿ ಐತಿ.
ಹೋರಿ ಐತ್ರಲ್ಲ.
ತೆಳಗ್ರೆ ಶಿವಾಯನಮ ಆಗೈತಿ.
ಆಗೈತಿ.
ಅವ್ರ ಹಿರಿಯರು ಸುಮ್ಮ ಕುಂಡ್ರಲಿಲ್ಲ ಅವ್ರು.
ಹಾ, ಏನಂತಾರಿ?
ಏ ತಮ್ಮ, ಇದು ಹಿಂಗ್ಯಾಕೋ?
ಹಾ. ಹಿಂಗ್ಯಾಕಂದ ಇವ್ ಮತ್ತೊಮ್ಮೆ ಏನ್ ಹೇಳ್ತಾನ್ರಿ?
ಇದು ನನ್ನ ಹೋರಿನ ರೀ.
ಹೋ ಹೋ ಹೋ, ನೋಡ್ರಪ್ಪ, ಇದು ನನ್ನ ಹೋರಿನ ರೀ. ಹೌದು.
ಇದ ಹೋರಿ ಅಂತ ಹೇಳೋ.
ಹೌದು ಹೌದ್ರಲ್ಲ.
ಮತ್ತೆ ಮುಂದೆ ಕೂತು ಬಂದ.
ಹಾ, ಅವಾಗ ಏನೈತ್ರಿ?
ಮತ್ತೆ ನಾಲ್ಕು ಮಂದಿ ಹಿರಿಯರು ಕೇಳ್ತಾರ.
ಹಾ, ಏನಂತ ಕೇಳ್ತಾರಿ?
ಏ ತಮ್ಮ, ಇದು ಹಿಂಗ್ಯಾಕೋ ನಿನ್ನ ಅವಸ್ಥೆ?
ಹಾ. ಹಾ, ಹಿಂಗ್ಯಾಕೋ ಅಂದಾಗ
ಇದು ನನ್ನ ಹೋರಿನ ರೀ.
ಬಗಲಂದ ಹೋರಿನ ನೋಡ್ಯ ನಾವು.
ಅದೊಂದು ಐತಿ, ಅದೊಂದು ತೋರ್ಸ್ಲತ್ತೇನವ.
ಹೌದ್ರಲ್ಲೇ.
ಆತ ಇಷ್ಟೆಲ್ಲ ಮಾಡ್ಕೋತ ಮನೆಗೆ ಬಂದ.
ಹಾ, ಅವಾಗ ಏನಾಯ್ತು ತಂಗಿ?
ಮನ್ಯಾಗ ಹೆಣ್ತಿದ ಒಂದು ಪದ್ಧತಿ ಇತ್ತ.
ಹೆಂಗಿತ್ತ ಹೆಣ್ಮಗಳು ನಿಮ್ಮ?
ಗಂಡ ಅಡಿವ್ಯಾಗಿಂದ ಬಂದಂದ್ರ ಒಂದು ಚರಿಗೆ ನೀರು ತುಂಬಿ ಕೊಡೋ ಪದ್ಧತಿ ಇತ್ತ.
ಹೌದು. ಹೌದು ಹೌದ್ರಲ್ಲೇ.
ಆತ ಒಂದು ಚರಿಗೆ ನೀರು ತುಂಬಿಕೊಂಡು ಬಾಕಲ ತ್ಯಾಕ ಬಂದಳು.
ಹಾ.
ಇವನು ಮೊದಲು ನೋಡಿಳಕಿ ತೆಳಗಿನ ಹಿಡ್ಕೊಂಡು ಮ್ಯಾಗಿನ ತನಕ.
ಹಾ, ಹೆಂಗ?
ಇದು ನನ್ನ ಗಂಡರೇ ಹೌದು ಅಲ್ಲೋ ಅಂದಳಕಿ.
ಹೌದು ಹೌದಲ್ಲ.
ದಿವಸ ಬ್ಯಾರೆ ಬರ್ತೈತಿ ಇಂದ ಅದು ಇಂದ ಯಾಕೋ ಚಿಕ್ಕಬೇಕಾಗೈತ್ಲಿ ಅಂದಳಕಿ.
ಹೌದು ಹೌದು.
ಹಿಂದೊಂದ್ ಜರ ಚೇಂಜ್ ಆಗೈತಿ ವಸ್ತು ಅಂದಳಕಿ.
ಹೌದು.
ಆಕಿ ಅಂದಳು, ಅಯ್ಯ ರೀ, ಇದರಿಂದ ಹಿಂಗ್ಯಾಕ್ರಿ?
ಏನಂತ? ಹಾ. ಹಿಂಗ್ಯಾಕ್ರಿ ಅಣ್ಣ ಏನ್ ಹೇಳ್ತಾನ ಮುಂದೆ ಹಾಡವ?
ಇವೇನತ್ತಿದ್ರಿ?
ಏನತ್ತಿದ್ರಿ?
ಏ ಇಂದ ಹುಟ್ಟೈತಿ ನೋಡ್ ನನ್ನ ಹೋರಿ ಅಟ್ಟ ನೀಟ್ ಐತಿದ್ದೀವ. ಆಕಿ ಅಂದಳು, ಏ ನನ್ನ ಹಾಟ್ ಕುಡ್ದದ್ದ ನಿನ್ನ ಬಗಲಾನ ಹೋರಿಗೋದ ಬೆಂಕಿ ಹಚ್ಚ.
ಹಾ. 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 ಏನಂತಾನು?
ಇದು ಬಗಲಾನ ಹೋರಿಗೋದ ಬೆಂಕಿ ಹಚ್ಚ.
ಬೆಂಕಿ ಹಚ್ಚ.
ಇದನ್ ನೋಡ.
ಇದು ನೋಡ ತಳಗಿಂದ ಸಾಂಬಾರ.
ಏಕಾಕಾರ ಆಗೈತಿ.
ಏಕಾಕಾರ.
ಆ, ಏಕಾಕಾರ.
ಏಕಾಕಾರದ ನಿರಾಕಾರ.
ಹಾ, ನಿರಾಕಾರ.
ಹಂಗ.
ಹೌದು.
ಸ್ವತಃ ನಿನ್ನ ಪರಮಾತ್ಮ ಕಾಮ ವಿಕಾರ ತುಂಬಿ ತುಳ್ಕುವಂತ ಟೈಮ್ದೊಳಗ ಪಾರ್ವತಿ ಹಿಂಬಾಲ ಮೈ ಮೇಲೆ ಒಂದು ಬಟ್ ಅರಿಬಿಲ್ಲದಾಗ ಬೆನ್ನ ಹತ್ತಿದ್ದ.
ಹೌದು.
ಯಾವ ಋಷಿ ಒಬ್ಬ ನೋಡಿಕಿಸಿದ ತನ್ನ ಕಮಂಡಲದೊಳಗಿನ ನೀರು ತಗೊಂಡು ಹೊಡೆದಲ್ಲ.
ಹೊಡೆದ್ರಲ್ಲ.
ಪರಮಾತ್ಮನ ಲಿಂಗ ಕಳಚಿ ಬಿದ್ದ. ಅದೇ ಲಿಂಗ ಮುಂದೆ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾತು.
ಖರೆ ಐತಲ್ಲ, ಹೌದು ಹೌದು.
ಅದಕ್ಕ ಹೊಳ್ಳಿ ಲಿಂಗ ಜೋಡಿಸ್ಕೊಂಡು ಯಾವಾಗ ತೀ ಚಿಂತಿ ಬಿದ್ದದ.
ಹಾ, ಈ ಮಿಸಿ ಅಣ್ಣ ಹೇಳಿಲ್ಲ ಸಂಗಪ್ಪಣ್ಣ.
ಶಾನೆ ಅದನ್ರಿ ಅವನು ಗಂಡ ಹಾಡವ.
ಏ, ಬಾಳ ಶಾಣೆ.
ಲಿಂಗ ಕಳಚಿ ಬಿದ್ದಿತ್ತ.
ಹಾ, ಬಿದ್ದೈತಿ.
ಹೊಳ್ಳಿ ಹಚ್ಕೊಂಡಾನ ಯಾವಾಗ?
ಹಾ, ಯಾವಾಗ ಇವ್ ತಾಯಿ
ಬಾರ ಜ್ಯೋತಿರ್ಲಿಂಗ ಆಗಿ ಉಳಿದವ.
ಏ, ಜಗತ್ನಾಗ ಉಳ್ದವ್ಲಿ.
ಅದಕ್ಕೆ ಹೇಳ್ತಾರೆ ಕವಿಗಳು.
ಏನಂತ?
ಮಾವೀರ ಬಿಟ್ಟ ಮರ್ತೇಕ ಬಂದಾಳ.
ಬಂದಾಳ.
ನಮ್ಮ ಆದಿಶಕ್ತಿ ಹೆಂಗ್ ಹೆಂಗಿದ್ದಳ.
ಹೌದು.
ಆಕಿದಿಂದ ಏನೇನ್ ಆಗ್ಯದ.
ಖರೆ ಐತಲ್ಲ, ನಡೀಲಿ.
ಮಾವೀರ ಬಿಟ್ಟು
ಮರತಕ ಬಂದಾಳ. ಹೌದಾ?
ಏ ಅಡ್ಡ
ಬಾಗಿ ಕಟ್ಟಿ.